ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುನಿರತ್ನ ವಿರುದ್ಧ ಆಪ್ ಪ್ರತಿಭಟನೆ, ಮುನಿರತ್ನ ವರ್ಸಸ್ ಹನುಮಂತರಾಯಪ್ಪ ಈಕ್ವಲ್ಸ್ ಚೆಲುವರಾಜು, ಈ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಈ ವಿಶೇಷ ಕಾರ್ಯಕ್ರಮ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಮುನಿರತ್ನರವರ ವಿರುದ್ಧ ಗುತ್ತಿಗೆದಾರ ಚೆಲುವರಾಜು ಹಾಗೂ ಮಾಜಿ ಬಿ ಬಿ ಎಂ ಪಿ ಸದಸ್ಯ ವೇಲೂ ನಾಯಕರವರು ಮಾಡಿರುವಂತಹ ಹರಿಬಿಟ್ಟಿರುವಂತಹ ಧ್ವನಿ ಸುರುಳಿಯ ಆಧಾರದ ಮೇಲೆ ಈಗಾಗಲೇ ಮುನಿರತ್ನರವರು ಬಂಧನಕ್ಕೊಳಗಾಗಿದ್ದಾರೆ. ಅವರ ವಿರುದ್ಧವಾಗಿ ಕಾಂಗ್ರೆಸ್ನ ಮಹಿಳಾ ಘಟಕದವರು ನಿನ್ನೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ದೊಡ್ಡ ಪ್ರಮಾಣದ ಪ್ರತಿಭಟನೆ ನಡೆದಿರ್ತಕ್ಕಂಥದ್ದು. ಕೆ ಪಿ ಸಿ ಸಿಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿಯ ನೇತೃತ್ವದೊಳಗೆ ಅದಕ್ಕಿಂತ ಹೆಚ್ಚಾಗಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಹುರಿಯಾಳಾಗಿ ಗುರುತಿಸಿಕೊಂಡಿರ್ತಕ್ಕಂತಹ ಹನುಮಂತರಾಯಪ್ಪನವರ ಸುಪುತ್ರಿ ಕುಸುಮಾ ಹನುಮಂತರಾಯಪ್ಪನವರ ನೇತೃತ್ವದ ಪ್ರತಿಭಟನೆಯಾಗಿ ಅದೆಲ್ಲ ಆಯಿತು. ಇವತ್ತು ಆಮ್ ಆದ್ಮಿ ಪಾರ್ಟಿಯ ನೇತೃತ್ವದೊಳಗೆ ಫ್ರೀಡಂ ಪಾರ್ಕ್ಗೆ ಪ್ರತಿಭಟನೆಯನ್ನು ಮಾಡಿ ಮುನಿರತ್ನರವರ ಸದಸ್ಯತ್ವವನ್ನು ವಜಾಗೊಳಿಸಬೇಕು ಅನ್ನುವಂಥ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಕುಮಾರ್ ಅವರು ಕೂಡ ಆ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಮುನಿರತ್ನರವರ ನಡ್ಕೊಂಡಿರ್ತಕ್ಕಂಥ ರೀತಿಯನ್ನು ಖಂಡಿಸಿದ್ದಾರೆ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಇದೀವಿ. ಶಾಸಕ ಮುನಿರತ್ನನಿಗೆ ಧಿಕ್ಕಾರವನ್ನ ಕೂಗ್ತಾ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಕಾರಣ ಇಷ್ಟೇ, ಒಂದು ಎರಡು ದಿನಗಳ ಹಿಂದೆ ಏನು ಶಾಸಕ ಮುನಿರತ್ನನ ಆಡಿಯೋ ವೈರಲ್ ಆಗಿದೆ. ಆ ಆಡಿಯೋ ವೈರಲ್ ಒಂದು ಭ್ರಷ್ಟಾಚಾರದ ವಿಚಾರವಾಗಿ ಮಾತಾಡ್ತಾ ಒಂದು ಸಮುದಾಯಗಳನ್ನ ಮತ್ತೆ ಮಹಿಳೆಯರನ್ನ ಮುಖ್ಯವಾಗಿ ಎಳ್ಕೊಂಡ್ ಬಂದು ಅವಹೇಳನ, ಅಶ್ಲೀಲ ಪದಗಳನ್ನ ಬಳಸ್ತಾ ಇರೋದನ್ನ ಕೇಳಿದ್ರೆ ನಿಜಕ್ಕೂ ಅಕ್ಷಮ್ಯ. ಪ್ರಮುಖವಾಗಿ ಆ ಹೆಣ್ಮಕ್ಳನ್ನ ಅಂದ್ರೆ ಸಮುದಾಯವಾರು ಅವರು ಒಕ್ಕಲಿಗ ಮತ್ತೆ ವಿರೋಧಿ ಆ ಮಾತುಗಳನ್ನ ತಾವು ಕೇಳೋದಾದ್ರೆ ಓಟ್ ತಗೊಳ್ಳೋದಕ್ ಮಾತ್ರ ನಿಮ್ಗೆ ಒಕ್ಕಲಿಗರು ಬೇಕಾಗ್ತದೆ, ಮತ್ತೆ ದಲಿತರದ್ದು ಓಟ್ಗಳು ತಗೊಳ್ಳೋಕೆ ನಿಮಗ್ ಬೇಕಾಗ್ತದೆ. ಆದ್ರೆ ನಿಮ್ಮ ವ್ಯವಹಾರ ಮಾತಾಡ್ಬೇಕಾದ್ರೆ ಈ ಜಾತಿಗಳನ್ನ ತಗೊಂಡ್ ಬಂದು ಅವ್ರಿಗೆ ಅವಹೇಳನ ಮುಜುಗರ ಮಾಡ್ತಕ್ಕಂಥ ಕೆಲಸವನ್ನ ಪ್ರಮುಖವಾಗಿ ಆ ಸಮುದಾಯದ ಹೆಣ್ಣು ಮಕ್ಕಳನ್ನ ಬಂದು ಮಲಗಲಿ ಅಂತ ಕರಿತೀರಲ್ಲ, ನಿಮಗ್ ನಿಜಕ್ಕೂ ನಾಚಿಕೆ ಆಗ್ಬೇಕು. ನೀವು ಒಂದು ಕ್ಷಣನೂ ಶಾಸಕನಾಗಿ ಮುಂದುವರಿಯಲು ನೀವು ನಾಲಾಯಕಿದ್ದೀರಾ. ಮತ್ತೆ ನೀವೇನ್ ಪ್ರಮಾಣ ವಚನ ತಗೊಂಡಿರ್ತೀರಾ, ನಾವು ಈ ಜಾತಿ ಸಮುದಾಯ ಯಾವುದೇ ಭೇದ ಭಾವ ಇಲ್ಲದೆ ನಾವು ಸಾರ್ವಜನಿಕ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ನಿಮ್ಮ ನಡೆ ತಲೆ ತಗ್ಗಿಸುವಂತೆ ಮಾಡಿದೆ. ಆರ್ ಆರ್ ನಗರದ ಮತದಾರರು ಈತನಿಗೆ ತಕ್ಕ ಪಾಠವನ್ನ ಕಲಿಸಬೇಕು. ಪ್ರಮುಖವಾಗಿ ಬಿಜೆಪಿನವರು ಮಹಿಳೆಯರ ಬಗ್ಗೆ ಏನು ಭಾರತಾಂಬೆ, ಮಹಿಳೆಯರ ಬಗ್ಗೆ ಗೌರವ, ಮೊಸಳೆ ಕಣ್ಣೀರನ್ನ ನೀವು ಹಾಕ್ತಿರಲ್ಲ, ನಿಮ್ಮ ಒಕ್ಕಲಿಗರ ನಾಯಕರು ಮತ್ತೆ ದಲಿತರ ನಾಯಕರುಗಳು ನಾರಾಯಣ ಸ್ವಾಮಿ ಆಗ್ಬೋದು, ಅಶ್ವಥ್ ನಾರಾಯಣ ಆಗ್ಬೋದು, ಇವಾಗ ಅವ್ರಿಗೆ ಚೀಮಾರಿಯನ್ನ ಹಾಕಿ ನಿಮ್ಮ ಪಕ್ಷದಿಂದ ವಜಾ ಮಾಡಿಸ್ರಿ.
ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ, ಅಲ್ಲಿ ತೋರಿಸಿ ನಿಮ್ಮ ಬದ್ಧತೆಯನ್ನ, ನಿಮ್ಮ ಒಂದು ಸಮುದಾಯದ ಮೇಲೆ ಬದ್ಧತೆಯನ್ನ ನೀವು ಈ ಮುಖಾಂತರ ತೋರಿಸಿ. ಈ ಕರ್ನಾಟಕದ ಜನತೆಗೆ ಏನು ಅಪಮಾನ ಮಾಡ್ತಕ್ಕಂಥ ವಿಡಿಯೋ ಆಡಿಯೋ ಬಂತಲ್ಲ, ಆತನ ಮೇಲೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳಿ ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದೀವಿ ಸ್ನೇಹಿತರೆ.
ಇದಕ್ಕೆ ಪೂರಕ ಅನ್ನುವ ಹಾಗೆ ಮುನಿರತ್ನ ವರ್ಸಸ್ ಹನುಮಂತರಾಯಪ್ಪ ಈಕ್ವಲ್ಸ್ ಚೆಲುವರಾಜು. ಏನ್ರಿ ಇದು? ಒಂದು ಕಡೆ ಮುನಿರತ್ನ, ಒಂದು ಕಡೆ ಹನುಮಂತರಾಯಪ್ಪ, ಅದು ಬಿಟ್ಟರೆ ಚೆಲುವರಾಜು. ಮುನಿರತ್ನರವರು ಈ ಹಿಂದೆಯೂ ಅನೇಕ ಬಾರಿ ಒಂದು ಮಾತನ್ನು ಹೇಳ್ತಾ ಇದ್ರು, ನನ್ನ ವಿರುದ್ಧವಾಗಿ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇರ್ತಕ್ಕಂಥದ್ದು ಹಾಗೆ ಹೀಗೆ ಅಂಥೇಳಿ ಅಂತ. ಚೆಲುವರಾಜರವರಿಗೆ ಮಾತಾಡ್ತಕ್ಕಂಥ ಧ್ವನಿ ಸುರುಳಿಯನ್ನು ನೋಡಿದಾಗ ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯತೆ ಇಲ್ಲ. ಅವರು ಮಾಡಿರ್ತಕ್ಕಂಥ ಬಳಸಿರ್ತಕ್ಕಂಥ ಶಬ್ದವನ್ನು ಎಲ್ಲರೂ ಕೂಡ ಖಂಡಿಸ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಅವರು ಬೇರೆ ಬೇರೆ ಉತ್ತರವನ್ನು ಕೊಟ್ಟಿರಬಹುದು ಮುನಿರತ್ನರವರು. ರಾಜರಾಜೇಶ್ವರಿ ನಗರದೊಳಗೆ ಒಬ್ಬರನ್ನು ಶಾಸಕರನ್ನಾಗಿ ಮಾಡಿ ಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು. ಈ ಹಿಂದೆ ಇದೇ ಕುಸುಮ ಹನುಮಂತರಾಯಪ್ಪನವರು ಬಿ ಬಿ ಎಂ ಪಿಯ ಜಾಯಿಂಟ್ ಕಮಿಷನ್ ಅವರಿಗೆ ರಾಜರಾಜೇಶ್ವರಿ ನಗರ ವಲಯದವರಿಗೆ ಪತ್ರವನ್ನು ಬರೆದು ಇಂಥವರಿಗೇನೆ ಸ್ವಚ್ಛತಾ ವಿಭಾಗದ ಗುತ್ತಿಗೆಯನ್ನು ಕೊಡಿ ಅಂತ ಪತ್ರವನ್ನು ಬರೆದದ್ದನ್ನು ಕೂಡ ಅವರು ವೈರಲ್ ಮಾಡಿದಾಗ ಮಾಡಿ ಒಂದು ದೊಡ್ಡ ಸುದ್ದಿಯು ಕೂಡ ಆಗಿತ್ತು. ಅದು ಸುದ್ದಿಗಳು ಅದು ಇದು ಒಂದು ಕಡೆಗೆ ಇರಲಿ. ಮುನಿರತ್ನರವರು ಚೆಲುವರಾಜು ಮೇಲೆ ಗುತ್ತಿಗೆದಾರರ ಮೇಲೆ ಮಾತನಾಡಿರ್ತಕ್ಕಂಥ ಶಬ್ದಗಳು, ಜಾತಿ ನಿಂದನೆಗಳು ಎಲ್ಲವೂ ಕೂಡ ಗಮನಕ್ಕೆ ಬಂದಾಗಿದೆ. ಅದು ಎಫ್ ಎಸ್ ಐ ವರದಿ ಬರಬೇಕು, ಅವರದೇ ಧ್ವನಿಯ ಮತ್ತೊಂದ ಮುಗ್ದೊಂದು, ಅದು ಆಮೇಲೆ ಕಾನೂನು ಪ್ರಕಾರ ಏನಾರು ಹಾಕ್ಕೊಂಡು ಹೋಗಲಿ. ಈ ಮಧ್ಯದೊಳಗೆ ಮುನಿರತ್ನರವರ ವಿರುದ್ಧ ಮಾತನಾಡಿಸಿದಂಥವರು ಹನುಮಂತರಾಯಪ್ಪನವರು, ಕುಸುಮ ಅವರ ತಂದೆ, ರಾಜರಾಜೇಶ್ವರಿ ನಗರಸಭೆಯ ಮಾಜಿ ಅಧ್ಯಕ್ಷರು, ಬೆಂಗಳೂರು ನಗರ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು. ಇವರು ಚೆಲುವರಾಜ ಚೆಲುವರಾಜು ಜೊತೆಯಲ್ಲಿ ಮಾತನಾಡಿ ನೀವು ಹೀಗೀಗೆ ಮಾಡಬೇಕು, ಹೀಗೆ ಮಾಡೋಕೆ ಬರೆದ್ರೆ ಸು ಸರಿ ಹೋಗೋದಿಲ್ಲ ಅಂಥೇಳಿ ಇವರು ಧಮಕಿ ಹಾಕುವ ರೀತಿಯಲ್ಲಿ ಮಾತನಾಡಿದಂಥದ್ದು ಕೂಡ ವೈರಲ್ ಆಗಿದೆ.
ಚೆಲುವರಾಜು, ಎಲ್ಲಿ ನೆನ್ನೆ ಎಲ್ಲ ಫೋನ್ ಮಾಡಿದೆ ಎತ್ತಲಿಲ್ಲ. ಅದ್ಯಾವುದೋ ಸಣ್ಣ ಇದಕ್ಕೆ ಹೋಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯ. ಬಾ, ನಾನು ಅದು ಹೇಳಿ ವೇಲುಗು ಅವ್ರ ಹುಡುಗರಿಗೆಲ್ಲ ಹೇಳಿ ಸರಿ ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಎಲ್ಲೂ ಹೋಗ್ಬೇಡಪ್ಪ. ನೀನು ನಮ್ಮ ತಾಲೂಕ್ನು ಒಕ್ಕಲಿಗರಾಗಿ ಸುಮ್ಮನೆ ಯಾವನವನ ಹತ್ರನೂ ಹೋಗಕ್ಕೇನು ಇದು ಮಾಡಕ್ ಹೋಗ್ಬೇಡ. ಬಾಯಲ್ಲಿ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ. ಡಿ ಸಿ ಪಿ ಹತ್ರನೂ ಬೇಡ, ಕಮಿಷನರ್ ಹತ್ರನೂ ಬೇಡ. ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಹೇಳ್ತೀನಿ ಬಾ. ಒಳ್ಳೆ ಕತೆ ಎಲ್ಲ. ಗೌರ್ಮೆಂಟ್ ನಮ್ದೈತೆ, ನೀನು ಯಾರ್ಯಾರ ಹತ್ರನೂ ಹೋದ್ರೆ ನೀನು ಸಾಲ್ವ್ ಆಯ್ತದ? ಅದ್ರಲ್ಲೂ ನಮ್ಮ ನೀನು ನನ್ನ ತಾಲೂಕ್ನೂ ತಲೆ ಕೆಡ್ಸ್ಕೊಂಬೇಡ ಬಾ ನೀನು. ಏ ಚೆಲುವರಾಜು, ಏನು ನಿನ್ನ ಕತೆ? ಬಾರೆ, ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು, ಬರೀ ಕತೆ ಹೇಳ್ತಾ ಇದೀಯ ನೀನು. ಏನೋ ಹೋದ್ರೋಗ್ಲಿ, ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ಮನೆ ಬರೀ ಕತೆ ಹೇಳ್ಕೊಂಡು ಓಡಾಡ್ತಾ ಇದ್ದೀಯ ನಾಟಕ ಮಾಡ್ಕೊಂಡು. ನಾನು ಇವತ್ತೆಲ್ಲ ಬಿ ಬಿ ಎಂ ಪಿಗೆ ಹೋಗಿದ್ದೆ, ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೆ ಅಧಿಕಾರಿಗಳಿಗೆ, ಇವ್ರಿಗೆಲ್ಲ, ಅವ್ನು ತೊಂದರೆ ಕೊಡ್ಬೇಡ್ರಿ, ಅವನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ. ನೋಡ್, ನಾನು ಕಾಯ್ತಾ ಇದ್ದೀನಪ್ಪ, ಸೋಮವಾರದೊಳಗಡೆ ಬಂದು ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೋ, ಇಲ್ಲದೆ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್, ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ, ನಿನಗೆ ಬಿಟ್ಟಿದ್ದು. ಬರೀ ಕೊಬ್ಬು ಮಾಡ್ಕೊಂಡು ತಿರುಗ್ಬೇಡ. ಏನೋ ನಮ್ಮನು ನಮ್ಮ ತಾಲೂಕ್ನನು ಅಂತಂದ್ರೆ ನೀನು ಬರೀ ಬತ್ತೀನಿ ಬತ್ತೀನಿ ಗಿತ್ತೀನಿ ಅಂತ ಹೇಳಿ ಹೇಳ್ತಾ ಇದೀಯ ನೀ.
ಬರಂಗಿದ್ರೆ ಸೋಮವಾರದೊಳಗಡೆ ಬಾ, ನಾಳೆ ನಾಡ್ದೆ ಬಂದ್ರು ಒಳ್ಳೇದು. ಬಂದ್ರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದು ವಾಪಸ್ ತೆಗಿಸಿ ಇದನ್ನ ಮಾಡಿಸ್ತೀನಿ. ಇಲ್ದಿದ್ರೆ ನಿನ್ನ ನಿನ್ನ ಇಷ್ಟ, ನೀನೇನ್ ಬೇಕು ಮಾಡ್ಕೊಂಡು ನೋಡೋಣ, ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು.
ಇವರಿಬ್ಬರಿಗೂ ಕೂಡ ಮಧ್ಯದೊಳಗೆ ಮಾತನಾಡಿರುವ ವ್ಯಕ್ತಿ ಈ ಗುತ್ತಿಗೆದಾರ ಚೆಲುವರಾಜು. ಲಕ್ಷಾಂತರ ರೂಪಾಯಿಗಳ ಡೀಲಿಂಗ್. ಕೇವಲ ಇದೊಂದಲ್ಲ, ಎಲ್ಲ ಕಡೆ ಕೂಡ ಕಸದಿಂದ ರಸ ಹೀರುವವರ ಸಂಖ್ಯೆ ಹೆಚ್ಚಾಗುತ್ತಿರುವುದು ಒಂದು ಕಡೆಗಿರಲಿ. ನಾ ಹೇಳಿಕೊಟ್ಟಿರ್ತಕ್ಕಂಥದ್ದು ಒಂದು ಕಡೆ ಮುನಿರತ್ನರವರು, ಒಂದು ಕಡೆ ಹನುಮಂತರಾಯಪ್ಪನವರ ವಿಡಿಯೋ ವೈರಲ್ ಆಗಿರೋದನ್ನು ನಿಮ್ಮ ಗಮನಕ್ಕೆ ತಂದಿದ್ದೇವೆ, ಈಗಲೂ ತರ್ತಾ ಇದ್ದೇವೆ. ನಾ ಹೇಳೋದಿಷ್ಟೇ, ಆ ರಾಜಕಾರಣಿ ಮಾಡಿದ್ರು ಅಂತ ಇವರು, ಇವರು ಮಾಡಿದ್ರು ಅಂತ ಅವರು, ಅವ್ರು ತಿಂದಿಲ್ವಾ ಅಂತ ಇವರು, ಇವ್ರು ತಿಂದಿಲ್ವಾ ಅಂತ ಅವರು ಅನ್ನುವಂಥದ್ದಾದರೆ ನಿಮ್ಮಿಂದ ಜನ ಏನನ್ನು ನಿರೀಕ್ಷಿಸಲು ಸಾಧ್ಯ? ಎಲ್ಲ ವಿಚಾರಗಳಿಗೂ ಬಿ ಜೆ ಪಿಯವರು ಕಾಂಗ್ರೆಸ್ನವ್ರ ಮೇಲೆ ಗೂಬೆ ಕೋರ್ಸು, ಕಾಂಗ್ರೆಸ್ನವರು ಬಿ ಜೆ ಪಿಯವರ ಮೇಲೆ ಗೂಬೆ ಕೋರ್ಸು. ಈ ಹಿಂದೆ ಬಿ ಜೆ ಪಿಯವರ ಜೊತೆ ಸೇರುವುದಕ್ಕೆ, ಎನ್ ಡಿ ಎ ಸೇರುವುದಕ್ಕೂ ಮುನ್ನ ಜೆ ಡಿ ಎಸ್ನವರು ಬಿ ಜೆ ಪಿ ಮೇಲೆ ಕಾಂಗ್ರೆಸ್ ಮೇಲೆ ಹರಿಯಾಯ್ತಾ ಇದ್ರು. ಈಗ ಪಕ್ಕಾ ಬಿ ಜೆ ಪಿಯವರ ರೀತಿಯೊಳಗೆ ಎಚ್ ಡಿ ಕುಮಾರಸ್ವಾಮಿ ಅವರ ವರ್ತನೆ ಆಗಿರ್ತಕ್ಕಂಥದ್ದು. ಅವರು ಮಾಡಿಲ್ವಾ, ಇವರು ಮಾಡಿಲ್ವಾ, ಇವ್ರು ಯಾಕೆ ಮಾಡಿದ್ರು, ಅವ್ರು ಯಾಕೆ ಮಾಡಿದ್ರು, ಅವರು ಅದರಲ್ಲಿ ತಿಂದಿಲ್ವಾ, ಇವ್ರು ಇದರಲ್ಲಿ ತಿಂದಿಲ್ವಾ ಅಂಥೇಳಿ ಅವನು ತಿಂದಿದ್ದಿಷ್ಟು, ನಾನು ತಿಂದಿದ್ದಿಷ್ಟು, ಅವನು ತಿಂದಿದ್ದಿಷ್ಟು, ಇವ್ರು ತಿಂದಿದ್ದಿಷ್ಟು ಅಂತೇಳಿ ಒಟ್ಟಿನೊಳಗೆ ಸಾಮಾನ್ಯ ಜನರ ತೆರಿಗೆಯ ಹಣವನ್ನು ತಿಂದು ತೇಗುವುದು ಒಂದು ಕಡೆಗಾದರೆ, ಭ್ರಷ್ಟಾಚಾರ ಒಂದು ಕಡೆಗಾದರೆ, ಒಬ್ಬ ಜನಪ್ರತಿನಿಧಿ ಎನಿಸ್ಕೊಂಡಿರ್ತಕ್ಕಂಥರ ಬಾಯಲ್ಲಿ ಬರುವಂತಹ ಮಾತುಗಳ ಇವು ಅನ್ನುವಂಥದ್ದನ್ನು ಜನರಿಗೆ ಬಿಡ್ತಾ ಮುನಿರತ್ನರವರು ಮಾತಾಡಿರ್ತಕ್ಕಂಥ ಒಂದು ಕಡೆಗೆ, ಹನುಮಂತರಾಯಪ್ಪ ಮಾತಾಡಿರ್ತಕ್ಕಂಥ ಒಂದು ಕಡೆಗೆ, ಇವೆರಡೂ ಮಾತುಗಳು ಆಡಿರುವಂತಹ ಮೊದಲು ಇರ್ತಕ್ಕಂಥ ಈಕ್ವಲ್ ಚೆಲುವರಾಜು ಏನಾಗುತ್ತೋ ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎರಡು ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.